ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೂ ವೈಬ್ರೇಷನಲ್ ಥೆರಪಿ. ನೋಡಿ, ನಾವು ಇಷ್ಟು ವರ್ಷ ಬೇರೆ ಬೇರೆ ಆಯಾಮಗಳಂತಹ ಬೇರೆ ಬೇರೆ ಆರೋಗ್ಯದ ಪರಿಹಾರಗಳನ್ನು ನಾವು ಕೇಳ್ತಾ ಇದ್ವು. ಆದರೆ ಇವತ್ತು ನಾವು ಎದೆ ತಟ್ಟಿ ಹೇಳ್ತಾ ಇದ್ದೀನಿ, ಇನ್ನು ಮುಂದಿನ ಬರುವಂತಹ ದಿನಗಳಲ್ಲಿ ವೈಬ್ರೇಷನಲ್ ಥೆರಪಿನೇ ಅತ್ಯುಚ್ಚವಾದಂತಹ ಒಂದು ಮಟ್ಟವನ್ನು ಪಡೆಯುತ್ತೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ ಕ್ವಾಂಟಮ್ ಥಿಯರಿ. ಫಿಸಿಕ್ಸಲ್ಲಿ ಕ್ವಾಂಟಮ್ ಥಿಯರಿ ಏನು ಹೇಳುತ್ತೆ ಅಂತಂತಂದರೆ, ಇಡೀ ಯೂನಿವರ್ಸಲಲ್ಲಿ everything is made up of energy, ಆ ವೈಬ್ರೇಷನ್. ಹೇಗೆ ಎಲ್ಲವೂ ಕೂಡ ಎನರ್ಜಿ ವೈಬ್ರೇಷನ್ ಅಂತಂದರೆ ಹೇಗೆ ನಂಬೋದು? ಈಗ ನೀವು ಎಷ್ಟೋ ಜನ ಹಾಸ್ಪಿಟ್ಲ್ಗಳಲ್ಲಿ ನೋಡ್ತಾ ಇರ್ತೀರ. ನಾವು ಲೋಕಾರೂಢಿಯಂತಹ ಉದಾಹರಣೆಗಳನ್ನೇ ನಿಮ್ಗೆ ಕೊಡ್ತೀನಿ. ನಿಮಗೆ ಏನಾದ್ರು ಬೆನ್ನೋವು ಮೈಕೈ ನೋವು ಆದಾಗ ಎಕ್ಸ್ರೇ ಮಿಷನ್ ಮುಂದೆ ನಿಮ್ಮನ್ನು ನಿಲ್ಲಿಸಿರ್ತಾರೆ. ಪ್ರತಿಯೊಬ್ಬರು ಅವ್ನು ನೋಡಿರ್ತೀರಾ ಅಥವಾ ಕೇಳಿರ್ತೀರ. ಸ್ವಿಚ್ ಆನ್ ಆ್ಯಂಡ್ ಆಫ್ ಮಾಡ್ತಾರೆ ಕೇವಲ ಕೆಲವು ಸೆಕೆಂಡ್ಗಳಲ್ಲಿ. ಅದು ಏನು ಬರುತ್ತೆ ಹೋಗುತ್ತೆ ನಮ್ಮ ಕಣ್ಣಿಗೆ ಕಾಣಲ್ಲ. ಆದರೆ ಮುಂದ್ಗಡೆ ಒಂದು ಫಿಲಮಲ್ಲಿ ನಮ್ಮ ದೇಹದ ಎಲ್ಲ ಅವಯವಗಳು ಕೂಡ ಕ್ಲೀನಾಗಿ ಪ್ರಿಂಟ್ ಆಗಿರುತ್ತೆ. ಅಂದರೆ ನಾವು ನಿಂತಿರೋದು ಸತ್ಯ, ನಮ್ಮ ಮುಂದೆ ಇರುವಂತಹ ಫಿಲಮಲ್ಲಿ ನಮ್ಮ ದೇಹದ ಅವಯವಗಳು ಚಿತ್ರ ಮೂಡಿರೋದು ನಿಜ. ಹಾಗಾದರೆ ಏನದನ್ನು ಒಳಗಡೆಯಿಂದ ಅಲ್ಲಿಗೆ ತೊಗೊಂಡೋಗಿ ಬಿಟ್ಟಿದ್ದೇನೋ ಅದೇ ಕಣ್ಣಿಗೆ ಕಾಣದ ಒಂದು ಎನರ್ಜಿ. ಅದಕ್ಕೆ ನಾವು ಎಕ್ಸ್ರೇ ಅಂತ ಹೇಳ್ತೀವಿ. ಹಾಗೆಯೇ ಒಂದು ಉದಾಹರಣೆ, ಒಂದು ಕಥೆಯನ್ನು ಹೇಳ್ತೀನಿ. ಒಂದು ದೂರದ ಒಂದು ದೇಶದಲ್ಲಿ, ಕೆನಡಾದಲ್ಲಿ ನಡೆದಂತಹ ಒಂದು ರಿಸರ್ಚ್ ಕಥೆ ಇದು. ಒಂದು ಸಬ್ಮೆರಿನ್ನಲ್ಲಿ, ಅಂತರ್ಗಾಮಿ ನೌಕೆ ಅಂತ ಹೇಳ್ತೀವಲ್ಲ, ಅದು ಜಲಾಂತರ್ಗಾಮಿ ನೌಕೆ. ಅದರಲ್ಲಿ ಒಂದು 7 ಪುಟ್ಟ ಪುಟ್ಟ ಮೊಲದ ಮರಿಗಳನ್ನು ತೊಗೊಂಡೋಗಿ ಸಮುದ್ರದಲ್ಲಿ 300 ಅಡಿಯ ಆಳದಲ್ಲಿ ತೊಗೊಂಡು ಹೋಗ್ತಾ ಇರ್ತಾರೆ. ಅದರ ತಾಯಿ ಮೊಲ ಭೂಮಿಯ ಮೇಲ್ಗಡೆ ಇರುತ್ತೆ. ಇದು ರಿಸರ್ಚ್ ಮಾಡೋಕ್ಕೋಸ್ಕರ ಅವರು ಮಾಡಿದಂತಹ ಒಂದು ಕ್ರಿಯೆ. ಹೊರಗಡೆ ಇರುವಂತಹ ಮೊಲಕ್ಕೆ ಬೇಕು ಅಂತ ಶಾಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಸಾಯಿಸೋದಿಲ್ಲ. ಕರೆಂಟ್ ಕೊಟ್ಟಾಗ ಯಾಕೆ ಮೈಯೆಲ್ಲ ಅದರುತ್ತೆ, ಬಹಳ ಯಾತನೆಯನ್ನು ಅನುಭವಿಸುತ್ತೆ. ಯಾವುದು? ತಾಯಿ ಮೊಲ. ಅಲ್ಲಿ ರಿಸರ್ಚ್ ಮಾಡುವಂತಹ ವ್ಯಕ್ತಿಗಳು ಸಮುದ್ರದಲ್ಲಿ ಜಲಾಂತರ್ಗಾಮಿ ನೌಕೆಯಲ್ಲಿ 300 ಅಡಿ ಕೆಳಭಾಗದಲ್ಲಿ ಆ ಮರಿಗಳು ಒದ್ಲಾಡ್ತಾ ಇರ್ತವೆ. ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ, ಒಂದು ನಿಮಿಷ ಕೂತ್ಕೋತಾ ಇಲ್ಲ, ಅನ್ರೆಸ್ಟ್ ಆಗಿರುತ್ತವೆ. ಇದ್ರ ಬಗ್ಗೆ ಒಂದು ರಿಸರ್ಚ್ ಮಾಡಿದಾಗ ಅವ್ರಿಗೇನು ಗೊತ್ತಾಗುತ್ತೆ ಅಂತಂದರೆ, ತಾಯಿ ಸಂಕಟ ಪಟ್ಟಾಗ ತನ್ನ ಮಗುವನ್ನು ನೆನೆದು ಅದರ ಹೊಕ್ಕಳಿಂದ ಹುಟ್ಟ ಅದಕ್ಕೆ ಒಂದು ಕರುಳ ಬಳ್ಳಿ ಅಂತ ಹೇಳ್ತೀವಿ, ಆ ಒಂದು ಎನರ್ಜಿ ನೇರವಾಗಿ ಆ ಮಕ್ಕಳಿಗೆ ತಲುಪ್ತಾ ಇರುತ್ತೆ. ಈವನ್ನು ನೀರಿನಲ್ಲಿ 300 ಅಡಿ ಆಳದಲ್ಲಿದ್ದರೂ ಕೂಡ ಆ ಒಂದು ಕಾರ್ಡ್ ಅಂತ ಹೇಳಿ, ಆಂಬ್ರಿಕಲ್ ಕಾರ್ಡ್ ಅಂತ ಹೇಳ್ತೀವಿ, ಕರುಳ ಬಳ್ಳಿಯ ಒಂದು ಬೆಳಕು ಹೋಗ್ತಾ ಇರುತ್ತೆ. ಕಣ್ಣಿಗೆ ಕಾಣೋದಿಲ್ಲ ಬಂಧುಗಳೇ, ಆದರೆ ಅದು ನಿಜ. ಹಾಗಾಗಿ ಎಷ್ಟೋ ಸತಿ ನಿಮಗೆ ಅನುಭವಕ್ಕೆ ಬಂದಿರ್ಬೋದು, ನಮಗೆ ಪ್ರೀತಿ ಪಾತ್ರರಾದಂತಹ ಯಾವ್ದಾದ್ರು ವ್ಯಕ್ತಿ ಕಷ್ಟದಲ್ಲಿದ್ದಾಗ ಅಥವಾ ಸಾವಿನ ಹತ್ತಿರ ಇದ್ದಾಗ ನಮಗೇನಾಗುತ್ತೆ, ಕರುಳು ಹಿಂಡಿದಾಗತ್ತೆ. ಯಾರನ್ನೂ ಕೂಡ ನಮ್ಮ ಪ್ರೀತಿ ಪಾತ್ರರಾದವರು ಸತ್ತಾಗ ಕರುಳು ಹಿಂಡುತ್ತೆ ಅಂತ ಅಂತಾರೆ ವಿನಃ ಹೃದಯ ಹಿಂಡುತ್ತೆ ಅಂತ ಯಾರೂ ಹೇಳೋದಿಲ್ಲ. ಹಾಗೆಯೇ ನಾವು ಯಾರನ್ನೋ ನಾವು ಲವ್ ಮಾಡಿರ್ತೀವಿ, ಇಷ್ಟಪಟ್ಟಿರ್ತೀವಿ, ಅವ್ರಿಗೆ ತೊಂದರೆ ಆದಾಗ ಹೃದಯ ಹೊಡ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಕರುಳು ಹಿಂಡೋದು ಕೆಲವರಿಗೆ, ಹೃದಯ ಹಿಂಡೋದು ಕೆಲವರಿಗೆ. ಹೀಗೆ ನಮ್ಮ ದೇಹದ ಒಂದೊಂದು ಅಂಗಗಳು ಕೂಡ ಒಂದೊಂದು ಭಾವನೆಗಳಿಗೆ ಸ್ಪಂದಿಸ್ತಾ ಇರುತ್ತೆ. ಹಾಗಾದರೆ ಕ್ವಾಂಟಮ್ ಥಿಯರಿ ಏನು ಹೇಳುತ್ತೆ? ಎವ್ರಿಥಿಂಗ್ is vibration, ಎಲ್ಲವೂ ಕೂಡ ತರಂಗಗಳು. ಹಾಗಾದರೆ ಆ ತರಂಗಗಳನ್ನು ಉಪಯೋಗಿಸಿಕೊಂಡು ಮನುಷ್ಯನ ಆರೋಗ್ಯನ ಸರಿ ಮಾಡಬಹುದಾ? ಖಂಡಿತ. ಹಿಂದೆ ಹೇಳ್ದಂಗೆ ಲವಣಗಳನ್ನು ಉಪಯೋಗಿಸಿಕೊಂಡು ಮಾಡುವಂತಹ ವಿದ್ಯೆಗಳನ್ನು ನಮ್ಮ ವೈಜ್ಞಾನಿಕ ಅನ್ವೇಷಣೆಗಳ ಮುಖಾಂತರ ನಾವು ಕಲ್ತಿದ್ದೀವಿ. ಆ ನಂತರ ತರಂಗಗಳನ್ನು ಸೀಮಿತ ವಲಯಗಳಲ್ಲಿ ಎಕ್ಸ್ರೇ ಇರ್ಬೋದು. ಇವತ್ತು ಕ್ಯಾನ್ಸರ್ನವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರೋದೇ ಈ ರೇಸ್ಗಳಿಂದ ಕೊಡ್ತಾ ಇರೋದು. ಒಬ್ಬ ಕ್ಯಾನ್ಸರ್ ಬಂದಿರೋಂಥ ವ್ಯಕ್ತಿಗಳಿಗೆ ಅವನ ಒಂದು ರೂಮ್ನೊಳಗೆ ಬಿಟ್ಬಿಡ್ತಾರೆ, ಬೇರೆ ಯಾರೂ ಹೋಗೋದಿಲ್ಲ. ಒಂದು ಗೌನ್ ಹಾಕ್ಕೊಂಡಿರುವಂಥ ಆಪರೇಟರ್ ಹೊರಗಡೆ ನಿಂತು 1-2 ಸೆಕೆಂಡ್ಸಲ್ಲಿ ಎಷ್ಟು ಕ್ವಾಂಟಿಟಿ ಆಫ್ ರೇಸ್ ಬಿಡಬೇಕೋ ಬಿಟ್ಟಾಗ ಅವನ ದೇಹದಲ್ಲಿರುವಂತಹ ಆ ಕ್ಯಾನ್ಸರ್ ಗೆಡ್ಡೆಗಳು ಕರಗಿ ಅವನು ಗುಣ ಹೊಂದ್ತಾ ಇದ್ದಾನೆ. ಅಂದರೆ ಇದರ ಮಹತ್ವಗಳು ನಿಮಗೆ ಈಗ ಅರ್ಥ ಆಗಿರ್ಬೋದು. ಕಣ್ಣಿಗೆ ಕಾಣದ ತರಂಗಗಳು ನಮ್ಮ ದೇಹದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ. ಹಾಗಾದರೆ ಬರೀ ತರಂಗಗಳಲ್ಲಿ ಬರೀ ಎಕ್ಸ್ರೇಗಳು, ಗ್ಯಾಮಾ ರೇಸು ಇಷ್ಟೇ ಇದೆಯಾ? ಅಲ್ಲ. ವಿಶ್ವಶಕ್ತಿಯಲ್ಲಿ ನಾನಾ ಥರದ ತರಂಗಗಳಿದೆ. ಒಳ್ಳೆಯದು, ಕೆಟ್ಟದು, ತುಂಬ ಥರ ಇದೆ. ಆದರೆ ಕೆಲವೊಂದು ನಮಗೆ 5000 ವರ್ಷಗಳಿಂದ ಕಲಿತು ಬಂದಂತಹ ಒಂದು ವಿದ್ಯೆ ರೇಖಿ. ರೇಖಿ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ಒಂದು 50 ವರ್ಷಗಳಿಂದ ಈಚೆ ಬಂದಿರೋದು ಪ್ರಾಣಿಕ್ ಹೀಲಿಂಗ್ ಇರ್ಬೋದು, touch healing, divine healing, cosmic healing, ಇವೆಲ್ಲ ತರಂಗಗಳನ್ನು ಉಪಯೋಗಿಸಿ ಮನುಷ್ಯನನ್ನು ಗುಣ ಮಾಡುವಂತಹ ವಿವಿಧ ಆಯಾಮಗಳು, ಬೇರೆ ಬೇರೆ ಥೆರಪಿಗಳು. ಹೇಗೆ ಇವೆಲ್ಲ ವರ್ಕ್ ಮಾಡುತ್ತೆ? ನಮ್ಮ ಉದ್ದೇಶ ತರಂಗದಿಂದ ಮನುಷ್ಯನ ಆರೋಗ್ಯ ಸರಿ ಮಾಡಬಹುದಾ? ನಮ್ಮ ದೇಹ ಒಂದು ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಇದ್ದಂಗೆ, ಅದು ರೊಟೇಟ್ ಆಗ್ತಾನೇ ಇರುತ್ತೆ. ನಿಮಗೆ ಗೊತ್ತಿರುತ್ತೆ, ನಾವು ಯಾರು ಚಿಕ್ಕ ಮಕ್ಕಳು ಅಥವಾ ಯಾರು ಬಂದಾಗ ಆಶೀರ್ವಾದ ಮಾಡುವಾಗ ಎರಡೂ ಕೈಗಳಿಂದ ಅವ್ರ ತಲೆಯನ್ನು ಮುಟ್ತೀವಿ. You are all knowledgeable people. ಎರಡೂ ಕೈಗಳನ್ನು ಟಚ್ ಮಾಡಿದಾಗ ನಮ್ಮ ಬೆರಳಿನ ತುದಿಯಿಂದ ಪ್ರವಹಿಸಿದ ಒಂದು ಎನರ್ಜಿ ಅವರ ತಲೆಯನ್ನು ಟಚ್ ಆಗಿ ಒಳ್ಳೇದು ಮಾಡುತ್ತೆ. ಗೊತ್ತಿದೆ ನಿಮಗೆಲ್ಲರಿಗೂ. ಹಾಗೆ ಕೆಟ್ಟದು ಕೂಡ. ಕೆಲವು ವ್ಯಕ್ತಿಗಳನ್ನ ಟಚ್ ಮಾಡಿದಾಗ ಮೈಯೆಲ್ಲ ಹಿಂಸೆ ಆಗುತ್ತೆ. ಪಕ್ಕದಲ್ಲಿ ಕೂತಿದ್ರೆ ಸಾಕು, ಅವ್ರು ಎದ್ದೋದ್ರೆ ಸಾಕಪ್ಪ ಅನ್ನೋಷ್ಟು ನಮಗೆ ಹಿಂಸೆ ಆಗ್ತಾ ಇರುತ್ತೆ. ಯಾಕೆಂದರೆ ಅಲ್ಲಿ ಎನರ್ಜಿಯ ಮಿಸ್ ಮ್ಯಾಚ್ ನಡೀತಿರುತ್ತೆ. ಎಷ್ಟೋ ಸತಿ ನೀವು ಅಬ್ಸರ್ವ್ ಮಾಡಿರ್ತೀರ, ಯಾವ್ದಾದ್ರು ವ್ಯಕ್ತಿಗಳು ಬಂದ್ಬಿಡ್ತು ಅಂದರೆ ಮನೆಗೆ ಹಿಂಸೆ ಆಗ್ತಾ ಇರುತ್ತೆ ನಿಮಗೆ, ಅವ್ರು ಹೋದರೆ ಸಾಕಪ್ಪ ಅಂತ. ಅದೇ ಕೆಲವು ವ್ಯಕ್ತಿಗಳು ಬಂದರೆ ಅವ್ರ ಮಾತು ಎಷ್ಟು ಸ್ವೀಟಾಗಿದೆ, ಅವರ ನಡೆ ಎಷ್ಟು ಚೆನ್ನಾಗಿದೆ, ಅವ್ರ ಹತ್ರ ಇನ್ನೂ ಸ್ವಲ್ಪ ಮಾತಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆವಾಗ ಏನನ್ನಿಸುತ್ತೆ ಅಂತಂದರೆ ನಮ್ಮ ಮೆಂಟಲ್ ಫ್ರೇಮ್, ಆಲೋಚನಾ ತರಂಗಗಳು, ಅವರ ಮೆಂಟಲ್ ಫ್ರೇಮ್, ಆಲೋಚನಾ ತರಂಗಗಳು ಒಂದಕ್ಕೊಂದು ಹೊಂದ್ಕೊಂಡು ಹೋಗ್ತಾ ಇವೆ. ನಮ್ಮ ಅವರ ಒಂದು ತರಂಗಗಳು ಮ್ಯಾಚ್ ಆಗ್ತಾ ಇವೆ.
ಈ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ಗಳು ನಡೆದಿದೆಯಾ, ನಡೀತಾ ಇದೆಯಾ, ಮುಂದೆ ನಡೆಯುತ್ತಾ ಅಂದರೆ ಇನ್ನು ಮುಂದೆ ನಡೆಯುವಂತಹ ಆಲ್ಮೋಸ್ಟ್ ಆಲ್ ಎಲ್ಲ ಟ್ರೀಟ್ಮೆಂಟ್ಗಳು ಕೂಡ ಈ ತರಂಗಗಳನ್ನೇ. ಇತಿಹಾಸದಲ್ಲಿ ಯಾವುದು ನಡೆದಿತ್ತು? ಬುದ್ಧನ ಕಾಲಕ್ಕೆ ಹೋಗಿ ಟಚ್ ಹೀಲಿಂಗ್, ಅವನು ಕಷ್ಟದಲ್ಲಿರುವಂತಹ ವ್ಯಕ್ತಿಗಳನ್ನು ಕೈನಲ್ಲಿ ಸ್ಪರ್ಶ ಮಾಡಿದಾಗ ಗುಣ ಹೊಂದರು ಅಂತ ಕೇಳಿದರು. ಅಷ್ಟೇ ಅಲ್ಲ, ಜೀಸಸ್ ಹತ್ರ ನೋಡಿ, ಜೀಸಸ್ ಕೂಡ ಅಷ್ಟೇ ಟಚ್ ಹೀಲಿಂಗ್ ಮಾಡೇ ಅವ್ರ ಗುಣಗಳನ್ನು ಮಾಡ್ತಾಯಿದ್ರು. ಇವತ್ತು ಎಷ್ಟೋ ರೇಖೀಯ ಒಂದು ತತ್ವಗಳು ಕ್ರಿಶ್ಚಿಯಾನಿಟಿನಲ್ಲಿ ನಾವು ಅಬ್ಸರ್ವ್ ಮಾಡ್ತೀವಿ. ಅವು ಯಾವುದೇ ಒಂದು ರಿಲಿಜನ್ ಇರ್ಬೋದು, ಆದರೆ ಅದರಲ್ಲಿರೋ ಅಡಗಿರುವಂತಹ ಸತ್ವವನ್ನು ನಾವು ಹೀರ್ಕೊಂಡಾಗ ಅದು ಮನುಷ್ಯನ ಆರೋಗ್ಯವನ್ನು ಗುಣಪಡಿಸುತ್ತೆ ಅಂತ ನಮಗೆ ಗೊತ್ತಾಗಿದೆ. ಎಷ್ಟೋ ಸತಿ ಸ್ಪಾಂಡಲೈಟಿಸ್ ಇದೆ, ನಾವು ಬೇರೆ ಬೇರೆ ಟ್ರೀಟ್ಮೆಂಟ್ಗಳು ಕೊಡ್ತೀವಿ. ಆದರೆ ಈ ರೇಖಿ ಎನರ್ಜಿನಲ್ಲಿ ನಮ್ಮ ದೇಹದ ವಿವಿಧ ಚಕ್ರಗಳಿದೆ, 7 ಚಕ್ರಗಳು. ಆ ಚಕ್ರಗಳಿಗೆ ಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ನೆಗೆಟಿವಿಟಿಯನ್ನು ತೆಗೆದು ಪಾಸಿಟಿವಿಟಿ ಕೊಟ್ಟಾಗ ಆ ಮನುಷ್ಯನಿಗೆ ಆ ಚಕ್ರಗಳಿಗೆ ಸಂಬಂಧಪಟ್ಟಂತಹ ಆರ್ಗನ್ಗಳು ಏನಿದೆ ಅದು ಗುಣ ಹೊಂದಿದೆ, ಹೊಂದುತ್ತಾ ಇದೆ, ಮುಂದೆ ಹೊಂದುತ್ತೆ. ಪಾಸ್ಟ್, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ ಮೂರು ಕೂಡ ವರ್ಕ್ ಆಗ್ತಾ ಇದೆ ಬಂಧುಗಳೇ. ಯಾಕಂದರೆ ಯಾವುದೇ ಒಂದು ವಿದ್ಯೆನ ಜನರಿಗೆ ಒಂದು ಸಲ ಮೋಸ ಮಾಡ್ಬೋದು, ಪದೇ ಪದೇ ಯಾರೂ ನಾವು ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತಿನ ಒಂದು ವಿಶ್ಲೇಷಣೆ ಜೊತೆಗೆ ನಾವು ನಡೆಸಿರುವಂತಹ ಕೆಲವೊಂದು ರಿಸರ್ಚ್ಗಳು ಕೂಡ ಏನು ಹೇಳ್ತಾ ಇದೆ ಅಂದರೆ, ಟಚ್ ಹೀಲಿಂಗಲ್ಲಿ ಖಂಡಿತ ಮನುಷ್ಯನನ್ನು ಗುಣಪಡಿಸಬಹುದು. ಎಷ್ಟೋ ಸತಿ ದೊಡ್ಡ ದೊಡ್ಡ ಸಾಧು ಸನ್ಯಾಸಿಗಳಿರ್ತಾರೆ, ಅವ್ರು ಜಸ್ಟ್ ಕೈನಲ್ಲಿ ಬರೀ ಬೆನ್ನಲ್ಲಿ ಟಚ್ ಮಾಡ್ತಾರೆ ಅಷ್ಟೇ, ಇದ್ದಕ್ಕಿದ್ದಾಗ ತಲೆ ತಿರುಗಿದಂಗೆ ಅನುಭವ ಆಗುತ್ತೆ. ಏನೋ ಕೆಲವೊಂದು ಪ್ಯಾರಾ ಮೆಡಿಸಿನ್ ಅನುಭವಗಳು ಅಂತ ಹೇಳ್ತಾರೆ. ಆ ಥರ ಅನುಭವಗಳಾಗ್ಬಿಟ್ಟು ಮನುಷ್ಯನಿಗೆ ಏನೇನೋ ಒಳ್ಳೊಳ್ಳೇದಾಗ್ತಾ ಹೋಗ್ತಾ ಇರುತ್ತೆ. ಇವೆಲ್ಲ ವಿಶ್ಲೇಷಣೆ ಮಾಡಿದಾಗ ಏನಂತಂತಂದರೆ, ಈ ಒಂದು ವಿಶ್ವಶಕ್ತಿಯನ್ನು ನಾವು ಸರಿಯಾಗಿ ಅಭ್ಯಾಸ ಮಾಡಿ ಪಳಗಿಸಿ ನಮ್ಮ ಆರೋಗ್ಯಕ್ಕೆ ಮುಖ್ಯವಾಗಿ ಬಳಸ್ಕೊಂಡಾಗ ಈ ಕೆಮಿಕಲ್ ವಿಷಯಗಳನ್ನು ಬಿಟ್ಟು, ಅಂದರೆ ಔಷಧಿ ಇಂಥವುಗಳನ್ನು ಬಿಟ್ಟು ಮನುಷ್ಯನ ಗುಣಪಡಿಸಬಹುದು. ಯಾವುದೋ ಒಂದು ಹಿಮಾಲಯದಲ್ಲಿ ಒಬ್ಬ ಸನ್ಯಾಸಿ ಇರ್ತಾನೆ, ಅವನಿಗೇನು ಕ್ರೋಸಿನ್ ಆಗಲಿ ಮತ್ತೊಂದು ಟ್ಯಾಬ್ಲೆಟ್ ಆಗಲಿ ಸಿಗುತ್ತಾ? ಅವನಿಗೆ ಏನೂ ಸಿಗೋದಿಲ್ಲ. ಅವನ ಆರೋಗ್ಯವನ್ನು ಅವನೇ ಸುಧಾರಿಸ್ಕೋತಾನೆ. ಹೇಗೆ? Because of the energy. ಇವು ತರಂಗಗಳನ್ನು ತಾನು ಸೃಷ್ಟಿ ಮಾಡ್ಕೋತಾನೆ. ಒಂದು ಕೈಯಲ್ಲಿ ಬಿಸಿ ಮಾಡ್ಕೋತಾನೆ, ಇನ್ನೊಂದು ಕೈಯನ್ನು ಕೋಲ್ಡ್ ಮಾಡ್ಕೋಬಲ್ಲ. ಇವೆಲ್ಲ ಹೇಗೆ ಮಾಡ್ಕೋತಾನೆ ಅಂದರೆ ಅವನ ಮಾನಸಿಕ ತರಂಗಗಳನ್ನು ಪ್ರಚೋದನೆ ಮಾಡುವಂತಹ ಒಂದು ವಿದ್ಯೆಯೇ ರೇಖಿ ವಿದ್ಯೆ. ಆ ರೇಖಿ ವಿದ್ಯೆಯನ್ನು ಯಾರು ಕಲಿತಾರೆ ಅವರು ತಮ್ಮ ಎಲ್ಲ ಕಷ್ಟಕ್ಕೆ ಹೇಳ್ಬೋದು, ಬರೀ ಆರೋಗ್ಯಕ್ಕೆ ಮಾತ್ರನ ಅಂತ. ಇಲ್ಲಿ ನಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ಆದ್ದರಿಂದ ನಾನು ನಿಮ್ಗೆ ಆರೋಗ್ಯ ಅಂತ ಹೇಳ್ತಾ ಇದ್ದೀನಿ. ಆದರೆ ಇದನ್ನು ಫಿಸಿಕಲ್, ಎಮೋಷನಲ್, ಸ್ಪಿರಿಚುವಲ್ ಮೂರು ಹಂತಗಳಲ್ಲಿ ನಾವು ಇದನ್ನು ಬಳಸ್ಕೋಬೋದು ಬಂಧುಗಳೇ.
ಹಾಗಾದರೆ ಇದನ್ನು ಹೇಗೆ ಮಾಡ್ಬೋದು? ಸುಲಭನಾ ಕಷ್ಟನಾ? ಖಂಡಿತ ಯಾವುದೂ ಕಷ್ಟ ಅಲ್ಲ. ಮನಸ್ಸಿನಲ್ಲಿ ಒಂದು ತೀರ್ಮಾನ ತಗೋಬೇಕು. ನಾವಿನ್ಮೇಲೆ ಆದಷ್ಟು ಬೇರೆ ಬೇರೆ ಈ ಮೆಡಿಸಿನಲ್ ಔಷಧಿಗಳನ್ನ ಕಡಿಮೆ ಮಾಡೋಣ. ಅಂದರೆ ಮೆಡಿಸಿನಲ್ ಔಷಧಿ ಒಂದೇ ಪದ, ಆದರೆ ಮೆಡಿಸಿನ್ ಅಂದರೆ ನನ್ನ ಉದ್ದೇಶ ಲವಣಯುಕ್ತ ಔಷಧಿಗಳನ್ನು ಕಡಿಮೆ ಮಾಡೋಣ. ಯಾಕೆಂದರೆ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಒಂದು ಕಾಯಿಲೆಗೆ ಅಂತ ತೊಗೊಂಡಾಗ ಮತ್ತೊಂದು ಕಾಯಿಲೆಯನ್ನು ಹುಟ್ಟಾಕತ್ತೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, there is a pill for every disease, every pill will create a new disease. ಅಂದರೆ ಪ್ರತಿಯೊಂದು ಕಾಯಿಲೆಗಳು ಕೂಡ ಒಂದು ಮಾತ್ರೆ ಇದ್ದೇ ಇದೆ, ಆದರೆ ಪ್ರತಿಯೊಂದು ಮಾತ್ರೆಯೂ ಕೂಡ ಹೊಸ ಕಾಯಿಲೆಯನ್ನು ಹುಟ್ಟಾಕ್ತಾ ಇದೆ. ಹೌದಲ್ವಾ? ಇವೆಲ್ಲ ನಿಮ್ಮ ಅನುಭವಕ್ಕೆ ಬಂದಿದೆ. ಹಾಗಾಗಿ ಈ ರೇಖಿ ಎನರ್ಜಿಗಳನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು? ಏನಿಲ್ಲ, ನಮಗೆ ಕಾಯಿಲೆ ಬಂದಿರುತ್ತೆ, ಇಡೀ ದೇಹವನ್ನು ಸಮಗ್ರವಾಗಿ ಇದೆ ಅಂತ ತಿಳ್ಕೊ, ಅದಕ್ಕೆ ಹೋಲಿಸ್ಟಿಕ್ ಅಂತ ಹೇಳ್ತೀವಿ. ಸಮಗ್ರವಾಗಿ ಅನಲೈಸ್ ಮಾಡಿದಾಗ ನಾರ್ಮಲಿ ಏನು ತೊಂದರೆ ಅನುಭವಿಸ್ತೀವಿ? ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರಿಗೆ ಪ್ರೋಸ್ಟೇಟ್ ಗ್ರಂಥಿಯ ಉರಿಯೂತ ಆಗಿರುತ್ತೆ, ತೊಂದರೆ ಇರುತ್ತೆ. ಆ ಟೈಮಲ್ಲಿ ಅಯ್ಯೋ ಆ ನೋವು ಬರ್ತಾ ಇರುತ್ತೆ, ಆ ಟೈಮಲ್ಲಿ ರೇಖಿ ಮಾಡ್ಕೋಬೇಕಾ? ಇಲ್ಲ, ಬೇಕಿಲ್ಲ. ತೀರಾ ಆ ಥರ ಬಂತ ಕ್ರಿಟಿಕಲ್ ಸ್ಟೇಜ್ ಆದಾಗ ಖಂಡಿತ ಆಪ್ರೇಷನ್ಗೆ ಹೋಗಿ ಟ್ರೀಟ್ ಮಾಡಿಸ್ಕೊಳ್ಳಿ. ಆದರೆ ಟ್ರೀಟ್ಮೆಂಟ್ ಆಪ್ರೇಷನ್ಗಿಂತ ಮುಂಚೆ ನೀವು ರೇಖಿ ಮಾಡ್ಕೊಳ್ಳಿ. ನಾವು ಖಂಡಿತ ಡಾಕ್ಟರ್ ಹತ್ರ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಅವಶ್ಯಕತೆ ಬೇಕೇ ಬೇಕು, ಅದು ಕೂಡ ಮಾನವ ನಿರ್ಮಿತ ಒಂದು ವಿಷಯನೇ. ಆದರೆ ಪ್ರೋಸ್ಟೇಟ್ ಆಪರೇಷನ್ ಮುಂಚೆ ರೇಖಿ ಮಾಡ್ಕೊಂಡು ಹೋಗಿ, ಪ್ರೋಸ್ಟೇಟ್ ಆದಮೇಲೂ ಕೂಡ ನೀವು ರೇಖಿ ಮಾಡ್ಕೊಳ್ಳಿ. ಆಗ ನಿಮಗೆ ಅದರ ಒಂದು ಹೊಡೆತ ಏನಿರುತ್ತಲ್ಲ, ಎಫೆಕ್ಟು, ಇಲ್ಲ ಪಸ್ಫಾರಮ್ ಆಗೋದು, ತೊಂದರೆ ಆಗೋದು, ಖಂಡಿತ 100ಕ್ಕೆ 90% ಕಡಿಮೆ ಆಗತ್ತೆ. ಕೇಳ್ಬೋದು, ಅದು ಹೇಗಾಗತ್ತೆ? ಖಂಡಿತ ಆಗತ್ತೆ. ಯಾಕಂದರೆ ಈಗ ಒಂದು ಉದಾಹರಣೆ ಮುಖಾಂತರ ಹೇಳ್ತೀನಿ. ಎರಡು ವ್ಯಕ್ತಿಗಳು ಕಾರ್ನ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಎರಡೂ ಕಾರ್ಗಳು ಪಂಚರ್ ಆಗಿರುತ್ತೆ. ತಕ್ಷಣವೇ ಇಬ್ಬರೂ ಕೂಡ ಆ ಹತ್ತಿರದಲ್ಲಿರುವಂತಹ ಒಂದು ಗ್ಯಾರೇಜ್ಗೆ ಹೋಗ್ತಾರೆ. ಒಬ್ಬ ಗ್ಯಾರೇಜಲ್ಲಿರುವಂತಹ ವ್ಯಕ್ತಿ, ಒಬ್ಬ ಕಾರ್ನಲ್ಲಿರುವಂತಹ ವ್ಯಕ್ತಿ, ಅವನ ರೇಖಿ ಎನರ್ಜಿ ಎಲ್ಲ ಮಾಡುವಂತಹ ವ್ಯಕ್ತಿ. ಅವನ ಟೈರ್ನ ಪರೀಕ್ಷೆ ಮಾಡಿದಂತಹ ಮೆಕ್ಯಾನಿಕ್ ಏನು ಹೇಳ್ತಾನೆ, ಸಾರ್ ಏನೂ ಆಗಿಲ್ಲ ಸರ್, ಬರೀ ಗಾಳಿ ಹೋಗಿದೆ ಅಷ್ಟೇ, ಏರ್ ಫಿಲಪ್ ಮಾಡಿಬಿಟ್ರೆ ಫಿಲಪ್ ಆಗಿ ಸರಿ ಹೋಗುತ್ತೆ ಅಂತ 10 ರೂಪಾಯಿ ಇಸ್ಕೊಂಡು ಏರ್ನ ಫಿಲಪ್ ಮಾಡಿ ಕಳಿಸ್ಕೊಡ್ತಾನೆ. ಇನ್ನೊಬ್ಬ ವ್ಯಕ್ತಿ ಕುಡಿದು ತಿಂದು ಒಂಥರ ಪ್ರಪಂಚದ ಇದ್ರ ಬಗ್ಗೆನೇ ಅರಿವಿರೋದಿಲ್ಲ ಅವನಿಗೆ, ಅಹಂಕಾರಿ. ಅವ್ರ ಟೈರ್ ಏನಾಗಿರುತ್ತೆ ಅಂತಂದರೆ, ಬರೀ ಟೈರ್ ಕಟ್ಟಾಗಿರೋದಲ್ದೇ ಮೊಳೆ ಹೊಡೆದು ಒಳಗಡೆ ಟ್ಯೂಬ್ ಕೂಡ ಹಾಳಾಗಿ ಸುಮಾರು 1,500 ರೂಪಾಯಿ ಖರ್ಚು ಬೀಳುತ್ತೆ. ಇದೊಂದು ಉದಾಹರಣೆ ಮಾತ್ರ. ಹಾಗಾಗಿ ರೇಖಿ ಅಭ್ಯಾಸ ಮಾಡಿದವ್ರಿಗೆ ನೀವು ಇಂಗ್ಲೀಷ್ ಅಲೋಪತಿ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ, ಆಪ್ರೇಷನ್ ಮಾಡಿಸ್ಕೊಂಡ್ರು ಕೂಡ ಅದರ ಎಫೆಕ್ಟ್ ಏನಿದೆಯಲ್ಲ, ಗಾಯದ ಒಂದು ಮಾಯೋದಿರ್ಬೋದು, ಪಸ್ಫಾರಮ್ ಆಗದೇ ಇರೋದಿರ್ಬೋದು, ಅಥವಾ BP sugar ಕಂಟ್ರೋಲ್ನಲ್ಲಿರೋದು, ಎಲ್ಲವನ್ನು ಕೂಡ it will take care of. ಅದೇ ರೇಖಿ ಏನು ಮಾಡದೇ ಇರುವಂತಹ ಆರ್ಡಿನರಿ ವ್ಯಕ್ತಿಗೆ ಏನಾಗುತ್ತೆ, ಏನು ಬೇಕಾದ್ರೂ ತೊಂದರೆಗಳಾಗಬಹುದು.
ಬರೀ ಆಪ್ರೇಷನ್ನು ಬರೀ 1 ಅವರ್ ಮಾಡಿರ್ತಾರೆ, ಆದರೆ 6 ತಿಂಗಳು ಅವನು ಸಫರ್ ಮಾಡ್ತಾ ಇರ್ತಾನೆ. ಬರೀ ಒಂದು ಉದಾಹರಣೆಯಿಂದ ನಿಮ್ಗೆ ಅರ್ಥ ಆಯಿತು ಅಂತ ಹೇಳ್ಕೊಂಡಿದ್ದೀನಿ. ಹಾಗಾಗಿ ಈ ತರಂಗಗಳ ಚಿಕಿತ್ಸೆಗಳು ಮಾಡಿದಾಗ ಕಂಪ್ಲೀಟ್ ಇಂಗ್ಲೀಷ್ ಬಿಡಿ ಅಂತ ಹೇಳ್ತಾನೆ ಇಲ್ಲ, ಮಾಡಿ ಇದನ್ನು ಉಪಯೋಗಿಸ್ಕೊಂಡು ಮಾಡಿದಾಗ ಅದರ ಎಫೆಕ್ಟು ತುಂಬ ಚೆನ್ನಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಎಲ್ಲರೂ ಲೋಕಾರೂಢಿಯಾಗಿ ಉಪಯೋಗಿಸ್ತಾ ಇರೋದು ಶುಗರ್ ಆ್ಯಂಡ್ BP ಮಾತ್ರೆ. ಶುಗರ್ ಆ್ಯಂಡ್ BP ಮಾತ್ರೆ ತಗೋತಾಗ ನಿಮ್ಗೆಲ್ಲರಿಗೂ ಅನುಭವಕ್ಕೆ ಬಂದಿದೆ, ಖಂಡಿತ ಇದು ಕಹಿ ಸತ್ಯ. ಒಂದು ಶುಗರ್ಗೆ ಟ್ಯಾಬ್ಲೆಟ್ ತೊಗೊಂಡವರು 5-6 ವರ್ಷ ಆದ ತಕ್ಷಣವೇ ಅದೇ ಮಾತ್ರೆ ಬಾಡಿಗೆ ಇಮ್ಯೂನ್ ಆಗಿಬಿಡುತ್ತೆ, ಅಡ್ಜಸ್ಟ್ ಆಗಿಬಿಟ್ಟು ಅದಕ್ಕಿಂತ ಹೈಯರ್ ಡೋಸ್ಗೆ ಹೋಗೇ ಹೋಗ್ತೀರ. ಹೈಯರ್ ಡೋಸ್ ಆದಮೇಲೆ ಏನಾಗುತ್ತೆ, ಕೊನೆಗೆ ಇನ್ಸುಲಿನ್ಗೆ ಬರ್ತೀರ. ಆದರೆ ಅದೇ ಮಾತ್ರೆನ ಒಂದು ಪಿರಮಿಡ್ ಒಳಗಡೆ ದಿನ ಇಟ್ಟು ತೊಗೊಂಡ್ರೆ ಅದು ಒಂದು ವಿದ್ಯೆ, ಅಥವಾ ರೇಖಿ ಎನರ್ಜಿ ಕೊಟ್ಟು ತೊಗೊಂಡ್ರೆ 15-20 ವರ್ಷ ಆದರೂ ಕೂಡ ಅದೇ ಟ್ಯಾಬ್ಲೆಟ್ ನಿಮಗೆ ಸಾಕು, ಬಾಡಿಗೆ ಇಮ್ಯೂನ್ ಆಗೋದಿಲ್ಲ. See the difference between that. ಈಗ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಕೆಲವರಿಗೆ ಅಪಪ್ರಚಾರ ಮಾಡೋರಿಗೆ ಏನಾಗ್ಬಿಡುತ್ತೆ ಅಂದರೆ, ಓ ಇವರು ಇಂಗ್ಲೀಷ್ ಮಾತ್ರೆಗೆ ಎಗೇನೆಸ್ಟಾಗಿ ಮಾತಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಇವೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ. ಖಂಡಿತ ಅಲ್ಲ, ಎಲ್ಲರೂ ಕೂಡ ನಮ್ಮ ಬಂಧು ಬಾಂಧವರೇನೆ, ಎಲ್ಲರೂ ನಮ್ಮವರೇನೆ, ಎಲ್ಲರೂ ಬೆಳಿಬೇಕು. ಅಟ್ the same time ಹ್ಯುಮ್ಯಾನಿಟಿಗೆ ಒಳ್ಳೆಯದಾಗೋದನ್ನು ನಾವು ಬಯಸಬೇಕು. ಹಾಗಾಗಿ ಆ ಒಂದು ರೇಖಿ ಎನರ್ಜಿ ಕೊಟ್ಟಂತಹ ಮಾತ್ರೆಗಳನ್ನು ತಗೊಂಡಾಗ ನಿಮಗೆ ಬಾಡಿ ಆರಾಮಾಗಿರುತ್ತೆ. ಅದು ಇಲ್ಲದೇ ಇರೋದು ತೊಗೊಂಡಾಗ ಏನಾಗುತ್ತೆ, ಅದರ ಕೆಲಸವನ್ನು ಅದು ತೋರಿಸ್ತಾ ಹೋಗುತ್ತೆ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ತರಂಗಗಳನ್ನು ಉಪಯೋಗಿಸಿಕೊಂಡು ನಮ್ಮ ದೇಹಗಳನ್ನು ಪ್ರತಿ ದಿವಸ ಒಂದು ಮೆಡಿಟೇಷನ್ ಥರ ಟ್ರೀಟ್ಮೆಂಟ್ ಕೊಟ್ಟಾಗ ಖಂಡಿತ ನಮ್ಮ ಆರೋಗ್ಯ ಸುಮಧುರವಾಗಿರುತ್ತೆ. ಅವಶ್ಯಕತೆ ಇದ್ದಾಗ ಮಾತ್ರ ನಾವು ಇಂಗ್ಲೀಷ್ ಮೆಡಿಸನ್ ಉಪಯೋಗಿಸೋಣ, ಬೇರೆ ಟೈಮಲ್ಲಿ ಅದನ್ನು ಅವಾಯ್ಡ್ ಮಾಡೋಣ. ರೇಖಿ ಬರೀ ಔಷಧಿ ಮಾತ್ರನ ಅಲ್ಲ, ಆರೋಗ್ಯಕ್ಕೆ ಬರೀ ಔಷಧಿ ಮಾತ್ರ ಒಂದೇ ಆರೋಗ್ಯ ಅಲ್ಲ, ಆಹಾರಗಳು. ಎಷ್ಟೋ ಸತಿ ನಾವು ಮನೆಯಿಂದ ಹೊರಗಡೆ ತಿನ್ನಬೇಕಾದಂತಹ ಪರಿಸ್ಥಿತಿ ಬಂದಿರುತ್ತೆ. ಹೋಟೆಲ್ ಇರ್ಬೋದು, ಮತ್ತೊಬ್ಬರ ಮನೆ ಇರ್ಬೋದು, ಅನ್ಹೈಜೆನಿಕ್ ಕಂಡೀಷನಲ್ಲಿ ಕೂಡ ನಾವು ಊಟ ಮಾಡಬೇಕು. ಅಂಥ ಟೈಮಲ್ಲೂ ಕೂಡ ನಿಮಗೆ ಒಂದು ಕಿವಿ ಮಾತನ್ನು ಹೇಳ್ಕೊಡ್ತೀನಿ. ಕೇವಲ ಆ ಒಂದು ತಟ್ಟೆಯ ಮುಂದೆ ಕೂತಿರ್ತೀರ, ಎಲ್ಲೋ ಒಂದು ದೂರದ ಪ್ರದೇಶ, ಆ ಜಾಗ ಅಷ್ಟು ಹೈಜೆನಿಕ್ ಆಗಿರೋದಿಲ್ಲ ವಾತಾವರಣ, ನೀರು ಕೂಡ ಫಿಲ್ಟರ್ ನೀರು ಇರೋದಿಲ್ಲ. ಅಂಥ ಟೈಮಲ್ಲೂ ಕೂಡ ಒಂದು ಕ್ಷಣ ಕೈನಲ್ಲಿ ಆ ರೇಖಿ ಎನರ್ಜಿನ ಫ್ಲೋ ಮಾಡ್ಕೊಂಬಿಟ್ಟು ಆ ಆಹಾರವನ್ನು ತಿನ್ನಿ. ಆ ಕ್ಷಣದಲ್ಲಿ ಅದು ನಿಮ್ಮ ಮಾನಸಿಕವಾಗಿ ಜೊತೆಗೆ ಆಧ್ಯಾತ್ಮಿಕವಾಗಿ ನಿಮ್ಮ ಮೇಲೆ ಪರಿಣಾಮವನ್ನು ಬೀರಿ ನಿಮಗೆ ಅದರ ದೋಷವು ತಟ್ಟೋದಿಲ್ಲ. ಹಿಂದಿನ ಕಾಲದಲ್ಲಿತ್ತು, ಅವ್ನು ಮಂತ್ರ ಹೇಳಿಬಿಟ್ರೆ ಸಾಕು ಅವನು ಒಳ್ಳೆಯನಾಗ್ಬಿಡ್ತಿದ್ದು ಅಂತ. ಇದರಲ್ಲೆಲ್ಲ ಒಂದು ಹಿಡನ್ ಅರ್ಥಗಳ ಅಡಗಿದೆ, ಅದು ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ನಾವು ಮೌಢ್ಯ ಮೌಢ್ಯ ಅಂತ ಹೇಳ್ತಾ ಇದ್ದೀವಿ. ಬೇಡ, ಈ ಒಂದು ರೇಖಿ ಎನರ್ಜಿ ವೈಬ್ರೇಷನ್ ಥೆರಪಿಯಿಂದ ಆಹಾರಗಳನ್ನು ಕೂಡ ನಾವು ಒಳ್ಳೆಯದನ್ನಾಗಿ ಕನ್ವರ್ಟ್ ಮಾಡ್ಕೋಬಹುದು. ಸಾಮಾನ್ಯವಾಗಿ ಮಾಸ್ ಫುಡ್ ತೊಗೊಳ್ಳುವಾಗ ಯಾವುದೋ ಒಂದು ಸಭೆ ಸಮಾರಂಭಗಳಲ್ಲಿ ನಮಗೋಸ್ಕರ ಅಡುಗೆ ಮಾಡಿರೋದಿಲ್ಲ, 10 ಜನಕ್ಕೆ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಎನರ್ಜಿಗಳನ್ನು ಉಪಯೋಗಿಸ್ಕೊಂಡು ಅದನ್ನು ಕ್ಲೆನ್ಸ್ ಅಂತ ಹೇಳ್ತೀವಿ, ಮಾಡ್ಕೊಂಡು ತೊಗೊಂಡಾಗ ಖಂಡಿತ ಅದರದ್ದು ನೆಗೆಟಿವ್ ಎಫೆಕ್ಟು ನಮ್ಮ ದೇಹದಲ್ಲಿ ಆಗೋದಿಲ್ಲ. ಯಾಕಂದರೆ ಎಲ್ಲ ಕಡೆಯೂ ನಾವು ಬೇಕಾಗಿರುವಂತಹ ಪೂರಕ ವಾತಾವರಣ ಇರೋದಿಲ್ಲ. ಎಲ್ಲೋ ಹೋಗ್ತೀವಿ, ಯಾವುದೋ ವ್ಯಕ್ತಿಗಳ ಹತ್ರ ಮಾತಾಡ್ತಿರ್ತೀವಿ. ಹಾಗೆ ಅಷ್ಟೇ ಅಲ್ಲ, ಬರೀ ಆಹಾರ ಮತ್ತು ಔಷಧಿಗೆ ಮಾತ್ರ ಇದು ಸೀಮಿತ ಆಗಿಲ್ಲ. ನಾಳೆ ಯಾವುದೋ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋಗ್ತೀರ, ಇದು ಆರೋಗ್ಯಕ್ಕಿಂತ ಸ್ವಲ್ಪ ವಿಭಿನ್ನವಾದಂತಹ ಒಂದು ಕಾರ್ಯಕ್ಷೇತ್ರ. ನಾಳೆ ಬೆಳಗ್ಗೆ 10 ಗಂಟೆಗೆ ನೀವು ಒಂದು ಇದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕು. ಇವತ್ತು ಒಂದು ಪರಿಕಲ್ಪನೆಯನ್ನು ಮಾಡ್ಕೊಳ್ಳಿ. ಆ ಜಾಗಕ್ಕೆ ಒಂದು ಆಫೀಸು ಇಂಟರ್ವ್ಯೂ ಮೈಂಡಲ್ಲಿ ಕಲ್ಪನೆ ಮಾಡಿಕೊಂಡು ಆ ಜಾಗಕ್ಕೆ ಇಲ್ಲಿಂದನೇ ರೇಖಿ ಎನರ್ಜಿಯನ್ನು ಕಳಿಸಿ. ನಾಳೆ, ಇವತ್ತು ಶುಕ್ರವಾರ, ನಾಳೆ ಶನಿವಾರಕ್ಕೆ ಇಂಥ ಗಂಟೆಗೆ ನನಗೆ ಇಂಟರ್ವ್ಯೂ ಇದೆ, ಅಲ್ಲಿಗೆ ನಾನು ಎನರ್ಜಿಯನ್ನು ಕೊಡ್ತಾ ಇದ್ದೀನಿ. ಅಲ್ಲಿ ನಾನು ಇಂಟರ್ವ್ಯೂ ನಡೆಯೋವರೆಗೆ ನನ್ನ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ ಏನೂ ಬರಬಾರ್ದು. ನಮ್ಮ ದೇಹದ ಮೇಲೆ ಒಂದು ಪಿರಮಿಡನ್ನು ನಾನು ಹಾಕ್ಕೊಂಡಿದ್ದೀನಿ, ಕಾಲ್ಪನಿಕ ಪಿರಮಿಡ್ ಅಂತ ಅಂದ್ಕೊಂಡು ಮಾಡಿದ್ರೆ ಖಂಡಿತ ಆ ಎಕ್ಸಾಮ್ ನೀವು ಇಂಟರ್ವ್ಯೂ ಮುಗಿಯೋವರೆಗೆ ನಿಮಗೆ ಯಾವುದೇ ನೆಗೆಟಿವ್ ಥಾಟ್ಸ್ ಕೂಡ ಬರೋದಿಲ್ಲ. ನನ್ನ ಸ್ವಂತ ಅನುಭವಕ್ಕೆ ತೊಗೊಂಡಾಗ ನಾನು MBA exam ಬರೆಯುವಾಗ ಕೂಡ ಶಾಲೆಯಲ್ಲಿ ಕೂತಿದ್ದಾಗ ಎಕ್ಸಾಮ್ ಬರಿತಾ ಇದ್ದೇನೆ, ನನ್ನ ಮೈ ಮೇಲೆ ಒಂದು ಪಿರಮಿಡ್ ಹಾಕ್ಕೊಂಡಾಗ ಕಂಪ್ಲೀಟ್ ಎಕ್ಸಾಮ್ ಮುಗಿಯೋವರೆಗೂ ಕೂಡ ನನಗೆ ಭಯನೇ ಆಗಲಿಲ್ಲ. I did a very first level ಬಂದೆ, ನಾನು ಪಾಸಾದೆ. ನಾನು ಸ್ವಂತ ಅನುಭವಿಸಿ ನನ್ನ ಅನುಭವಕ್ಕೆ ಬಂದು ನಾನು ಮತ್ತೊಬ್ಬರಿಗೆ ಹೇಳ್ಕೊಡ್ತಾ ಇದ್ದೇನೆ ವಿನಃ ಕೇವಲ ಒಂದು ಪುಸ್ತಕದ ಪಾಠವನ್ನು ನಿಮ್ಗೆ ಹೇಳ್ತಾ ಇಲ್ಲ. ಅಷ್ಟು ಚೆನ್ನಾಗಿದ್ದು ವರ್ಕ್ ಆಗುತ್ತೆ. ಆಹಾರ ಆಯಿತು, ಮೆಡಿಸಿನ್ ಆಯಿತು, ಜೊತೆಗೆ ಹೋಗಿರುವಂತಹ ವಾತಾವರಣ. ಅಷ್ಟೇ ಅಲ್ಲ, ಯಾವುದೋ ಒಂದು ಹೆಣ್ಣು ಅಥವಾ ಗಂಡು ನೋಡೋಕ್ಕೆ ಹೋಗ್ತೀರಾ ಮದುವೆ ಮನೆಗೆ, ಒಂದು ಮದುವೆಯ ಒಂದು ಕಾರ್ಯಕ್ಕೋಸ್ಕರ, ಆವಾಗಲೂ ಕೂಡ ಮನೇಲಿ ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನಾಳೆ ಇಂತಹ ಗಂಟೆಗೆ ಹೋಗ್ತಾ ಇದ್ದೇನೆ, ಆ ಜಾಗಕ್ಕೆ ಒಂದು ಎನರ್ಜಿಯನ್ನು ಕೊಟ್ಬಿಟ್ಟು ನಾನು ಹೋಗ್ತಾ ಇದ್ದೇನೆ. ಅಂದರೆ ನಿಮಗೆ ಒಂದು ಸೀಕ್ರೆಟ್ ಏನು ಅಂತಂದರೆ, ನಾವು ವ್ಯಾಪಾರ ಮಾಡುವಾಗ ಒಂದು ಹಣ್ಣಿರ್ಬೋದು, ಒಂದು ಚಾಕ್ಲೇಟ್ ಇರ್ಬೋದು, ಎರಡೆರಡು ಸಲ ಮಾಡ್ತೀವಿ. ಒಂದು ಚಾಕ್ಲೇಟ್ ತೊಗೋಬೇಕಾದ್ರೆ ಅಂಗಡಿ ಮುಂದೆ ನಿಂತ್ಕೊಂಡಿರ್ತೀವಿ, ಆದರೆ ಮನಸ್ಸಿನಲ್ಲಿ ಫಸ್ಟ್ ಅದನ್ನು ಮೆಲುಕು ಹಾಕ್ತೀವಿ. ಚಾಕ್ಲೇಟ್ ನೋಡಿದ ತಕ್ಷಣವೇ ಕಣ್ಣಿಂದ ದೃಶ್ಯ ನೋಡ್ತೀವಿ, ಚಾಕ್ಲೇಟ್ ನೋಡ್ಬಿಟ್ಟು ಓ ಇದರ ಟೇಸ್ಟ್ ಹೀಗಿದೆ, ನಮ್ಮ ನೆನಪಿಗೆ ಹೋಗಿ ಓ ಇದು ಬೇಡ, ಇದು ತೊಗೊಳ್ಳೋಣ ಅಂತ ಸೆಲೆಕ್ಟ್ ಮಾಡ್ತೀವಿ. ಹಾಗೆ ಪ್ರತಿಯೊಂದು ಕೂಡ ನಮ್ಮ ಜೀವನದಲ್ಲಿ ಎರಡು ಎರಡು ಸಲ ಘಟನೆಗಳು ನಡೀತಾ ಇರ್ತವೆ. ಹಾಗಾಗಿ ಒಂದಿಯ ಗಂಡು ಹೆಣ್ಣು ನೋಡುವಂತಹ ಒಂದು ಸಂದರ್ಭನೇ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ನೋಡೋಕ್ಕೆ ಹೋದಾಗ ಮಾನಸಿಕವಾಗಿ ಒಂದು ನನಗೆ ಈ ಥರ ವ್ಯಕ್ತಿ ಬೇಕು, ಈ ಥರ ಇದ್ದರೆ ನನ್ನ ಜೀವನದಲ್ಲಿ ಸರಿ ಹೋಗುತ್ತೆ, ಒಂದು ಪರಿಕಲ್ಪನೆ ಇರುತ್ತೆ. ನೀವು ಅಲ್ಲಿ ಹೋಗಿ ರೇಖಿ ಮಾಡ್ಕೊಂಡು ಹೋದರೆ ನಿಮಗೆ ಸೂಟ್ ಆಗುತ್ತೆ ಇಲ್ಲ ಅಂತ ನಿಮ್ಮ ಮನಸ್ಸಿಗೆ ತಕ್ಷಣವೇ ಗೊತ್ತಾಗ್ಬಿಡುತ್ತೆ. ಒಳಗೆ ಅಂತಶ್ಚಕ್ಷು ಇರುತ್ತೆ, ಅಂತಃಕರಣ ಅಂತ ಇರುತ್ತೆ ನಮ್ಮ ದೇಹದಲ್ಲಿ ಆಧ್ಯಾತ್ಮಿಕವಾಗಿ. ಅದು ನಿಮಗೆ ವಾರ್ನಿಂಗ್ ಕೊಡುತ್ತೆ, ಇಲ್ಲ ಈ ಹುಡುಗಿ ಸರಿ ಇಲ್ಲ, ಈ ಹುಡುಗಿ ನಿನಗೆ ಮ್ಯಾಚ್ ಆಗೋದಿಲ್ಲ, ಅಥವಾ ಈ ಹುಡುಗಿ ನಿನಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾಳೆ, ನೋಡೋಕ್ಕೆ ಅವಳು ರಫ್ ಆ್ಯಂಡ್ ಟಫ್ ಹಾಕೊಂಡ್ರು ಕೂಡ ಅವಳು ಹೃದಯ ಶಾಂತವಾಗಿ ಪರಿಶುಭ್ರವಾಗಿದೆ. ನಿಮ್ಮ ಮನಸ್ಸೇ ನಿಮಗೆ ಗೈಡ್ಲೈನ್ಸ್ ಕೊಡ್ತಾ ಹೋಗುತ್ತೆ. ಒಂದು ಸತಿ ಇದನ್ನು ಅಭ್ಯಾಸ ಮಾಡ್ಕೊಂಬಿಟ್ರೆ ಈ ಫೀಲ್ಡಲ್ಲಿ ಖಂಡಿತ ನೀವು ಜೀವನದಲ್ಲಿ ತಪ್ಪು ದಾರಿನೇ ಹಿಡಿಯೋದಿಲ್ಲ. ಇತ್ತೀಚೆಗೆ ಬಂದಂತಹ ಒಂದು ವ್ಯಕ್ತಿಯ ನನ್ನ ಕ್ಲೈಂಟ್ ವಿಷಯನೇ ಹೇಳ್ತೇನೆ. ಅವನು ಡ್ರಿಂಕ್ಸ್ಗಳು ತುಂಬ ತೊಗೋತಾ ಇದ್ದ. ಅವನ ಡ್ರಿಂಕ್ಸ್ಗಳನ್ನು ಬಿಡೋಕ್ಕೋಸ್ಕರ ಆಂಟಿ ಡ್ರಗ್ಸು ಅಂಗಡಿಗಳಿವೆ ಅಲ್ಲ, ಎಷ್ಟೋ ಕ್ಲಿನಿಕ್ಗಳಿವೆ, ಅದನ್ನು ಹೋಗಿ ಎಲ್ಲ ಟ್ರೈ ಮಾಡ್ದ. ಏನು ಮಾಡಿದ್ರು ಆಗಲಿಲ್ಲ. ತಿಂಗಳಿಗೆ 40-50 ಸಾವಿರಗಳನ್ನು ಕೊಟ್ಟು ಡಿ ಅಡಿಕ್ಷನ್ ಸೆಂಟರ್ಗಳಿಗೆ ಅವನು ಹೋಗಿ ಬಂದ, ಆಗಲಿಲ್ಲ. ಆದರೆ ನನ್ನ ಕ್ಲಿನಿಕ್ ಬಂದಾಗ ನಾನು ಅವನ ಹಿಪ್ನೋಥೆರಪಿನಲ್ಲಿ ಪಾಸ್ಟ್ ಲೈಫ್ ತೊಗೊಂಡೋಗಿ ಅವನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವನಿಗೆ ಅದರ ಬಗ್ಗೆ ಒಂದು ಅಸಹ್ಯ ಬರೋ ಹಾಗೆ ಮಾಡಿದೆ. ಓ ಡ್ರಿಂಕ್ಸ್ ತೊಗೊಂಡ್ರೆ ಏನೇನು ತೊಂದರೆಗಳಾಗತ್ತೆ, ಜೊತೆಗೆ ಅವನ ಬೆಂಕಿಯಲ್ಲಿ ಅವನೇ ಸಾಯ್ತಿರೋ ಹಾಗೆ ಕಲ್ಪನೆಗಳನ್ನು ಅವ್ರ ಮೈಂಡಲ್ಲಿ ತುಂಬಿದೆ ನಾನು ಅಷ್ಟೇ. ನಾವು ಇನ್ನೇನು ಮಾಡಲಿಲ್ಲ, ಯಾವುದು ಮಾತ್ರ ಕೊಡಲಿಲ್ಲ, ಏನೂ ಮಾಡಲಿಲ್ಲ. ಕೇವಲ 4 ದಿನಗಳ ಟ್ರೀಟ್ಮೆಂಟ್ ಅದು ಮಾಡಿ ಕಳಿಸ್ಕೊಟ್ಟ ತಕ್ಷಣವೇ ನೆಕ್ಸ್ಟೇನು ನಾನೇ ಎಂಕರೇಜ್ ಮಾಡಿದೆ, ಹೋಗಯ್ಯ ಕುಡಿಯಯ್ಯ, ಇವತ್ತು ಏನೂ ಆಗೋದಿಲ್ಲ, ನೋಡೋಣ ಅಂತ, ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ಅವ್ನು ನೆಕ್ಸ್ಟ್ ಡೇ ಬಂದು ಹೇಳ್ತಾನೆ, ಇಷ್ಟು ದಿವಸ ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಡಿ ಅಡಿಕ್ಷನ್ ಸೆಂಟ್ರ್ ಬಿಟ್ಟು ಬಂದ ತಕ್ಷಣವೇ ಆ ಒಂದು ತಿಂಗಳದ್ದು ನಾನು ಕುಡ್ದಿದ್ದೆ, ಆದರೆ ನೋಡಿ ನಿಮ್ಮ ಹತ್ರ ಬಂದೋದ್ಮೇಲೆ ಅದು ನೋಡಿದ್ರೆ ನಂಗೆ ಹೊಟ್ಟೆ ತೊಡಸ್ ಬರೋಕ್ಕಾಗ್ತಾಯಿದೆ, ನೋಡಿದ್ರೆ ಅಸಹ್ಯ ಬರೋಕ್ಕಾಗ್ತಾಯಿದೆ ಅಂತ. ನೋಡಿ, ಆ ಒಂದು ಡಿ ಅಡಿಕ್ಷನ್ ಸೆಂಟರ್ನೇ ನಾವು ಬಿಡಿಸೋ ಮನಸ್ಸಿನ ಶಕ್ತಿಯಿಂದ ಬಿಡಿಸ್ಬೋದು ಅಂತಂದರೆ ಮಿಕ್ಕಿದ್ದೆಲ್ಲ ಯಾಕೆ ಮಾಡೋಕ್ಕಾಗಲ್ಲ? ಮಕ್ಕಳುಗಳು ಅಷ್ಟೇ ಓದ್ತಾ ಇರ್ತಾರೆ, ಅವ್ರಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಇರುತ್ತೆ. ಅಂಥ ಟೈಮಲ್ಲಿ ಬಹಳ ಫಾಸ್ಟಾಗಿ 2 ಟೆಕ್ನಿಕ್ಗಳು ನಿಮ್ಗೆ ಹೇಳ್ಕೊಡ್ತೀನಿ. ಆ ಮಕ್ಕಳುಗಳ ಪಕ್ಕದಲ್ಲಿ ನಿದ್ದೆ ಬಂದಿರುತ್ತಲ್ಲ, ನಿದ್ದೆ ಮಾಡ್ತಿರುವಂತಹ ಮಗುವನ್ನು ಎದುರುಗಡೆ ಕೂತ್ಕೊಂಡು ಮಗುವಿಗೆ ನಿದ್ದೆ ಬಂದುಬಿಟ್ಟಿರುತ್ತೆ, ಟಾರ್ಚ್ ಬಿಟ್ಟು ನೋಡಿ ಕಣ್ಣುಗಳು ಮೂವ್ ಆಗ್ತಾ ಇರುತ್ತೆ, ಅದಕ್ಕೆ ರ್ಯಾಪಿಡ್ I movement ಅಂತ ಹೇಳ್ತಾರೆ. ಅಂದರೆ ಮಗು ಒಂದು ಕನಸಿನ ಲೋಕದಲ್ಲಿ ಇರುತ್ತೆ. ಆ ಸ್ಟೇಜಲ್ಲಿ ಕೇವಲ 2 ಅಡಿ ದೂರದಲ್ಲಿ ಕೂತ್ಕೊಂಡು ಪಾಸಿಟಿವ್ ಅಫರ್ಮೇಷನ್ ಏನು ಹೇಳಬೇಕು, ಇವತ್ತು ನನಗೆ ಆ ಮಗು ಹೇಳ್ದಂಗೆ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ, ಬಾಯಲ್ಲೂ ಹೇಳಬೇಕಾಗಿಲ್ಲ, ನಿದ್ದೆ ಮಾಡ್ತಾ ಇರುತ್ತೆ, ಆದರೂ ಕೂಡ ಆ ತರಂಗಗಳು ಮೂವ್ ಆಗ್ತಾ ಇರುತ್ತೆ. ಅನ್ನೋನ್ ಫಿಯರ್ ಹೇಗೆ ಇರುತ್ತೋ ಹಾಗೆ ಅನ್ನೋನ್ ರೇಸ್ ಮೂವ್ ಆಗ್ತಾ ಇರುತ್ತೆ ತಾಯಿಗೂ ತಂದೆಗೂ ಮಗುವಿಗೂ. ನೀವು ಹೇಳ್ತಾರೆ ನನಗೆ ಮ್ಯಾಥಮೆಟಿಕ್ಸ್ ಅಂದರೆ ತುಂಬ ಇಷ್ಟ, ನಾಳೆಯಿಂದ ಮ್ಯಾಥಮೆಟಿಕ್ಸು ನನಗೆ ತುಂಬ ಇಷ್ಟವಾಗಿ ಚೆನ್ನಾಗಿ ಮಾಡ್ತೀನಿ, ಈ ಥರ ಒಂದು 7 ದಿವಸ ನೀವು ಮಾಡಿ, ಮಗುಗೆ ಹೇಳಲೇಬೇಕಾಗಿಲ್ಲ. ನೀವು ತಕ್ಷಣವೇ 8ನೇ ತಾರೀಕಿಂದ ಅಬ್ಸರ್ವ್ ಮಾಡಿದ್ರೆ ಆ ಮಗುವಿಗೆ ಗೊತ್ತಿಲ್ಲದಿದ್ದೇನೆ ಮ್ಯಾಥಮೆಟಿಕ್ಸ್ ಬಗ್ಗೆ ಆಸಕ್ತಿಯು ಉಂಟಾಗ್ತಾ ಹೋಗ್ತಾ ಇರುತ್ತೆ. ಆಶ್ಚರ್ಯ ಅನ್ಸುತ್ತಲ್ವ ನಿಮಗೆ? ಇದನ್ನು ಯಾರಿಗೆ ಯಾರ ಮೇಲೆ ಬೇಕಾದ್ರೂ ಮಾಡಬೇಕು. ಪ್ರಯತ್ನ ಶುಚಿಯಾಗಿರಬೇಕು, ಶುಭ್ರವಾಗಿರಬೇಕು, ಕೆಟ್ಟದಾಗಿರಬಾರ್ದು. ಹಾಗಿದ್ದ ಮಾತ್ರ ಈ ವಿಶ್ವಶಕ್ತಿ ನಿಮಗೆ ಸಹಾಯ ಮಾಡುತ್ತೆ ಬಂಧುಗಳೇ. ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗಾಗಿ ಈ ರೇಖಿ ಎನರ್ಜಿನ ಮೆಡಿಸಿನ್ಗೆ ಯೂಸ್ ಮಾಡ್ಬೋದು, ಆಹಾರವನ್ನು ಕ್ಲೆನ್ಸ್ ಮಾಡೋಕ್ಕೆ ಯೂಸ್ ಮಾಡ್ಬೋದು, ಇಂಟರ್ವ್ಯೂಗಳಿಗೆ ಹೋಗ್ಬೇಕಾದ್ರೆ ಮುಂಚೆ ಮಾಡ್ಬೋದು, ಮದುವೆ ಮನೆಗಳಲ್ಲಿ ಹುಡುಗ ಹುಡುಗಿ ಸೆಲೆಕ್ಟ್ ಮಾಡಬೇಕಂತಂದರೆ ಮುಂಚೆ ಮಾಡ್ಕೋಬೋದು, ಅಥವಾ ಯಾವುದೇ ಒಂದು ಕಾರ್ಯಕ್ಷೇತ್ರದಲ್ಲಿ ನಾವು ವಿನ್ ವಿನ್ ಸಿಚುಯೇಷನ್ಗೆ ಬರಬೇಕು ಅಂತಂದರೆ ಮುಂಚೆನೇ ಪರಿಕಲ್ಪನೆ ಮಾಡ್ಕೊಂಡು ಹೋದಾಗ ಮಾಡೋಕ್ಕಾಗತ್ತೆ. ಯಾವುದೇ ಒಂದು ಭಾಷಣ ಮಾಡಬೇಕು, ನೀವು ನಾಳೆ ಭಾಷಣ ಮಾಡಬೇಕು, ಪಬ್ಲಿಕ್ ಸ್ಪೀಚ್ ಕೊಡಬೇಕು, ನೀವು ಹಿಂದಿನ ದಿವಸ ಕಲ್ಪನೆ ಮಾಡ್ಕೊಳ್ಳಿ, ಆಸ್ ಎಫ್ ನೀವು ಭಾಷಣ ಮಾಡ್ತಾಯಿದ್ದೀರಿ ಅಂತಂದ್ಬಿಟ್ಟು ಮನಸ್ಸಿನಲ್ಲಿ ಮಾಡಿಕೊಂಡ್ರೆ ಸಾಕಿದು, ಯಾರಿಗೂ ಹೇಳಬೇಕಾಗಿಲ್ಲ. ಓ, ಇವತ್ತು ಶುಕ್ರವಾರ, ನಾಳೆ ಶನಿವಾರ ಭಾಷಣ ಮಾಡ್ತಾಯಿದ್ದೀನಿ, ಇಡೀ ಭಾಷಣ ಮುಗಿಯೋವರೆಗೆ ಕೈಕಾಲು ಅದರೋದಿಲ್ಲ, ಸ್ಪಷ್ಟವಾಗಿ ಮಾತಾಡ್ತೀನಿ, ನಾ ಹೇಳೋ ಮಾತುಗಳೆಲ್ಲ ಪ್ರತಿಯೊಬ್ಬರು ಗ್ರಹಿಸ್ತಾರೆ, ಜನಗಳನ್ನು ಅಟ್ರ್ಯಾಕ್ಟ್ ಮಾಡುವಂತಹ ಕೆಪಾಸಿಟಿ ನನಗಿದೆ ಅಂತ ಅಂದ್ಕೊಂಡು ನೀವು ಮಾಡಿ, ಡೆಫಿನೆಟಾಗಿ ಮಾರನೇ ದಿವಸ ನೀವು you perform better, better and best, ಅಷ್ಟು ಚೆನ್ನಾಗಿ ಮಾಡಬಲ್ರಿ. ಇವತ್ತು ನಿಮಗೆ ಒಂದು ಕಾರ್ಪಲ್ ಟನಲ್ ಸಿಂಡ್ರೋಮ್ ಅಂತ ಒಂದು ಕಾಯಿಲೆ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನು ಹೆಸರು ಮಾತ್ರ ಕಾರ್ಪಲ್ ಯಾರಿಗೂ ಅರ್ಥನೇ ಆಗೋದಿಲ್ಲ, ಅದು ವೈಜ್ಞಾನಿಕ ಹೆಸರು. ಏನು ಅಂತಂದರೆ, ಈ ಕಂಪ್ಯೂಟರ್ ಯೂಸ್ ಮಾಡ್ತಾ ಮಾಡ್ತಾ ಕೈ ಮೌಸ್ಗಳು ಯೂಸ್ ಮಾಡಿ ಕೈಗಳು ನೋವು ಬಂದಿರುತ್ತೆ. ಈ ಮೊಣಕಟ್ಟು ನೋವು ಬಂದಾಗ ಏನು ಮಾಡಬೇಕು? ಇದು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಅನುಭವಿಸುವಂತಹ ತೊಂದರೆ. ಅದಕ್ಕೆ ಪಟ್ಟಿ ಹಾಕೋದಾಗಲಿ ಅಥವಾ ಇಂಜೆಕ್ಷನ್ ತೊಗೊಳ್ಳೋದಾಗಲಿ, ನೋವು ನಿವಾರಕ ಮಾತ್ರೆ ತೊಗೊಳ್ಳೋದಾಗಲಿ ಏನೂ ಬೇಕಾಗಿಲ್ಲ ಬಂಧುಗಳೇ. ಕೇವಲ ನಿಮ್ಮ ಎಡಗೈ ತಗೊಳ್ಳಿ. ಎಡಗೈನಲ್ಲಿ ತೋರ್ಬೆರಳಲ್ಲಿ ಉಗುರಿನ ಕೆಳಭಾಗದಲ್ಲಿ ಒಂದು ಪಾಯಿಂಟ್ ಇರುತ್ತೆ. ಅಲ್ಲಿ ಆ ಪಾಯಿಂಟ್ ಬಿಂದುವನ್ನು ಒತ್ತಾ ಇದ್ದಾಗ ಇಡೀ ಮೇಲಿಂದ ಕೆಳಗೆ ಲೈಟಾಗಿ ಒತ್ತಾ ಬನ್ನಿ. ಯಾವುದೋ ಒಂದು ಬಿಂದುವಿನಲ್ಲಿ ನೋವು ಕಾಣುತ್ತೆ. ಆ ನೋವು ಬಂದ ನಂತರ ಆ ಜಾಗದಲ್ಲಿ ಒಂದು 30 ಸತಿ ಪ್ರೆಸ್ ಮಾಡೋದು, ಬಿಡೋದು, ಪ್ರೆಸ್ ಮಾಡೋದು, ಅದಕ್ಕೆ ಆ್ಯಕ್ಟಿವೇಟ್ ಮಾಡೋದು ಅಂತ ಹೇಳ್ತೀವಿ. ಆ ಬಿಂದುವನ್ನು ಆ್ಯಕ್ಟಿವೇಟ್ ಮಾಡಿದಾಗ ನಿಮ್ಮ ಮೊಣಕೈ ಏನು ನೋವಿರುತ್ತಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ತುಂಬ ಹೊತ್ತು ಕೂತು ಕೂತು ಏನಾಗುತ್ತೆ, ದೇಹದ ಒಳಗಡೆ ಚಲನೆ ಕಡಿಮೆ ಆಗಿ ಕಿಡ್ನಿ ಒಳಗಡೆ ಇರಲಿ ಕೋಲ್ಡ್ ಅಂತ, ಕಿಡ್ನಿ ಕೋಲ್ಡ್ ಅಂತ ಹೇಳ್ತೀವಿ, ಅದೊಂದು ಕೋಲ್ಡ್ ಆಗಿರುತ್ತೆ. ಅದರ ಬಿಂದುಗಳು ಕೂಡ ಈ ಕೈನಲ್ಲಿ ಇರುತ್ತೆ. ಆ ಬಿಂದುಗಳನ್ನು ಆ್ಯಕ್ಟಿವೇಟ್ ಮಾಡಿದಾಗ ಕೂಡ ಅದು ಗುಣ ಕಾಣುತ್ತೆ. ಜೊತೆಗೆ ರೇಖಿ ಏನು ಬರುತ್ತೆ, ನಮ್ಮ ದೇಹದಲ್ಲಿ ಹೇಗಿದೆ ಶಿರಪ್ರಧಾನ ಅಂತ ಹೇಳ್ತೀವಿ. ಅಂದರೆ ನಮ್ಮ ಬ್ರೈನು ದೊಡ್ಡ ಒಂದು ಕಂಪ್ಯೂಟರ್ ಇದ್ದಂಗೆ, ಅಲ್ಲಿಂದ ಸ್ಟಾರ್ಟ್ ಆದಂತಹ ಎಲ್ಲ ನರಗಳು ಜಂಪೆಯಾಗಿ ತಲೆಯ ಹಿಂಭಾಗದಲ್ಲಿ ಬಂದು ಬೆನ್ನಿನ ಹೊರೆಯಲ್ಲಿ ಅಂತ್ಯವಾಗ್ತಾ ಟೈಲ್ ಬೋನ್ವರೆಗೂ ಬರ್ತಾ ಹೋಗ್ತಾ ಇರುತ್ತೆ. ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಅಂದಮೇಲೆ ಕೈ ನೋವು ಇರ್ಬೋದು, ಏನೇ ಆ ನೋವಿನ ನರಗಳು ಕೂಡ ಬ್ರೈನಿಂದನೇ ಬರೋದು ನಮಗೆ ದೇಹಕ್ಕೆ. ಅದಕ್ಕೆ ಏನು ಮಾಡಬೇಕು, ತಲೆಯ ಹಿಂಭಾಗದಲ್ಲಿ ಎಲ್ಲ ಬ್ರೈನ್ಗಳು ಬಂಚು ಬಂಚಾಗಿರುತ್ತವೆ, ಅಲ್ಲಿಗೆ ಟ್ರೀಟ್ ಮಾಡಬೇಕು. ಯಾವ MRI scan ಬೇಡ, ಯಾವ ಇಂಜೆಕ್ಷನು ಬೇಡ, ಏನು ಬೇಡ. ನಿಮ್ಮ ಹೆಬ್ಬೆರಳಿನ ಹಿಂಭಾಗ, ಅದೇ ನಿಮ್ಮ ತಲೆಯ ಹಿಂಭಾಗ, ಇದು ತಲೆಯ ಭಾಗ, ತಲೆಯ ಹಿಂಭಾಗ, ಅಲ್ಲಿ ಪ್ರೋಬಲ್ಲಿ ಪ್ರೆಸ್ ಮಾಡಿದಾಗ ಪೇಯ್ನ್ ಕಾಣುತ್ತೆ. ಅಲ್ಲಿ 30 ಸತಿ ಪ್ರೆಸ್ ಮಾಡಿ. ಆಮೇಲೆ ರೇಖಿ ಎನರ್ಜಿಯನ್ನು ವಿಶುದ್ಧ ಚಕ್ರ, ಕತ್ತಿನಲ್ಲಿ ವಿಶುದ್ಧ ಚಕ್ರ, ಇದು ಫ್ರಂಟ್ ಭಾಗ, ಕತ್ತಿನ ಹಿಂಭಾಗದಲ್ಲಿ ಹಿಂದಿನ ವಿಶುದ್ಧ ಚಕ್ರ ಇರುತ್ತೆ. ಆ ವಿಶುದ್ಧ ಚಕ್ರವನ್ನು ಕಲ್ಪನೆ ಮಾಡಿಕೊಂಡು ಅಲ್ಲೇ ನೆಗೆಟಿವ್ ಎನರ್ಜಿ ತೆಗೆದು ಪಾಸಿಟಿವ್ ಎನರ್ಜಿ. ರೇಖಿ ಕಲ್ತ್ಕೊಂಡ್ಬಿಟ್ರೆ ಬಹಳ ಸುಲಭ. ಎಲ್ಲವನ್ನು ಕೂಡ, ಎಲ್ಲ ಕಾಯಿಲೆಗಳು ಕೂಡ 7 ಭಾಗಗಳ ಮಾಡ್ಕೋಬೋದು. 7 ಚಕ್ರಗಳಾಗಿ ನಮ್ಮ ದೇಹವನ್ನು ವಿಭಾಗ ಮಾಡಿಕೊಂಡಾಗ ಒಂದೊಂದು ಚಕ್ರಕ್ಕೆ ಸಂಬಂಧಿಸಿದ ಅಂಗಗಳು ಒಂದೊಂದು ಚಕ್ರಗಳು ಕಂಟ್ರೋಲ್ ಮಾಡ್ತಾ ಹೋಗುತ್ತವೆ. ಇದು ಒಂದು ಬ್ಯೂಟಿಫುಲ್ ವಿದ್ಯೆ, ತುಂಬ ಸುಂದರವಾದಂಥ ವಿದ್ಯೆ, ತುಂಬ ಆಕರ್ಷಕವಾದ ವಿದ್ಯೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಿರುವಂಥ ಒಂದು ವಿದ್ಯೆ ಬಂಧುಗಳೇ. ಹಾಗಾಗಿ ಆ ಚಕ್ರ ಎನರ್ಜಿ ಒಂದು ಸತಿ ನಿಮಗೆ ಕರಗತ ಆಯಿತು ಅಂತಂದರೆ ಅದರಲ್ಲಿ ಫಸ್ಟ್ ಬೇಕಾಗಿರೋದು ಇಂಟೆನ್ಷನ್. ಯಾವುದೇ ಒಂದು ಕಾಯಿಲೆ ಗುಣ ಆಗಬೇಕು ಅಂತಂದ್ರೂ ನಿಮಗೆ ಇಂಟೆನ್ಷನ್ ಚೆನ್ನಾಗಿರಬೇಕು. ನಿಮ್ಮ ಗಮನ, ಓ ಇದಾಗಲೇಬೇಕು ಅಂತ ನೀವು ತೀರ್ಮಾನ ಮಾಡಿಕೊಂಡ್ರೆ ಖಂಡಿತ ಅದು ಗುಣ ಆಗುತ್ತೆ. ಎಷ್ಟು ಸುಲಭ ಅಲ್ವಾ? ನಮ್ಮ ಕ್ಲಿನಿಕ್ಗಾರು ಬನ್ನಿ, ಬಸವೇಶ್ವರ ನಗರದಲ್ಲಿರುವಂತಹ ಸಮರ್ಪಣಾ ಹೀಲಿಂಗ್ ಸೆಂಟರ್ಗೆ, ಅಥವಾ ಫೋನ್ ಮುಖಾಂತರ ಸಂಪರ್ಕಿಸಿದಾಗ ನಿಮಗೆ ಬೇಕಾದಂತಹ ಅನುಕೂಲಗಳನ್ನು ನಾನು ಮಾಡಿಕೊಡ್ತೀನಿ. ಈ ಕಾರ್ಯಕ್ರಮನ ವೀಕ್ಷಿಸಿದ ಸಮಸ್ತ ವೀಕ್ಷಕರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.